ಬರನಾಡಲ್ಲಿ ಅಮೃತ ಸಿಗುವ ಅಮೃತನೇ ಉಂಡು ಬೆಳೆಯುವಷ್ಟು ಪ್ರಕೃತಿ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಮಾಡಿದೆ. ಅದನ್ನು ಯಾವ ರೀತಿ ನಾವೆಲ್ಲ ಮಾಡ್ಕೊಂಡು ಸಿಂಪಲ್ಲಾಗಿ ಪ್ರತಿಯೊಬ್ಬರೂ ಆ ಅಮೃತನ ಸೇವಿಸೋದಕ್ಕೆ ನಾವು ದಾರಿ ಮಾರ್ಗಗಳನ್ನ ಹುಡುಕ್ಬೇಕಂತ ಅದಕ್ಕೆ ನೂರಾರು ಮಾರ್ಗಗಳನ್ನು
ಡಾಕ್ಟರ್ ದೇವರಾಜ ರೆಡ್ಡಿ.
ಸರ್ ಮಾಡಿಕೊಟ್ಟಿದ್ದಾರೆ. ಅದರ ಮಹತ್ವ ಮತ್ತು ಅದರ ಸದುಪಯೋಗ ಇನ್ನೂ ಯಾವ ರೀತಿ ಜನಗಳು ಸಿಂಪಲ್ಲಾಗಿ ಅಳವಡಿಸ್ಕೊಂಡು ಮುಂದಿನ ಜೀವನದಲ್ಲಿ ಬರನ ಬರದ ಛಾಯೆಯನ್ನು ಕಳ್ಕೊಬೋದು. ನಮ್ಮದು ಸಮೃದ್ಧಿಯ ನಾಡು ಐತಿಹಾಸಿಕವಾಗಿ ಎಷ್ಟು ಸಮೃದ್ಧನೋ ಅಷ್ಟೇ ಒಂದು ಇಲ್ಲಿನ ನಗರ ಯೋಜನೆ ಕುಡಿಯೋ ನೀರಿಂದ ಅವಾಗೇ ಮಾಡ್ಕೊಂಡಿದ್ರು. ಇವಾಗ ಯಾಕೆ ನಾವು ಆ ಬರದನ ಇದರಲ್ಲಿ ಕೊಳಿಬೇಕು, ಅದರಿಂದ ಯಾಕೆ ಹೊರಗೆ ಬರೋಕ್ಕಾಗಬಾರ್ದು? ಆ ಇತಿಹಾಸನ ಮೆಲ್ಕು ಹಾಕ್ತಾ ನಾವು ಅದನ್ನು.
ಸಲಹೆಗಳು ಅಂದರೆ ಪ್ರತಿಯೊಂದು ಮನೆ ಮುಂದೆನೂ ಒಂದೊಂದು ಮರ ನೆಡಬೇಕು.
Okay sir,
ಯಾವಾಗ ಮರಗಳನ್ನ ನಾವು ನಾಶ ಮಾಡ್ತೀವೋ ಜಲ ಸಂಪತ್ತು ನಾಶ ಆಗುತ್ತೆ.
hundred percent sir.
ಹಾಗಾಗಿ ಪ್ರತಿಯೊಂದರಲ್ಲೂ ಮೊನ್ನೆ ನಮ್ಮ ರಾಮಕೃಷ್ಣ ಸ್ವಾಮೀಜಿ ತುಮಕೂರಿನವರೇ ಸರ್ಕಾರಕ್ಕೆ ಒಂದು ಮನವಿ ಕೊಟ್ವಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಒಂದು ಇಪ್ಪತ್ತು ಎಕರೆ ಜಮೀನನ್ನು ಕೊಡಿ, ನಾವು ಇಪ್ಪತ್ತು ಎಕರೆನಲ್ಲೂ ಸಹ ಮರಗಳು ನೆಟ್ಟು ಇಪ್ಪತ್ತು ವರ್ಷ ಆದ್ಮೇಲೆ ನಿಮಗೆ ವಾಪಸ್ ಕೊಡ್ತೀವಿ ಅಂತ.
Okay,
ಆಗ ನಮ್ಮನ್ನು ಅದಕ್ಕೆ ಸ್ಪಂದಿಸಲಿಲ್ಲ.
oh
ಯಾಕಂದರೆ ಎಲ್ಲಿ ಮರಗಳು ಇಲ್ವೋ ಅಲ್ಲಿ ನೀರು ಬರ ಸರ್ವಸಾಮಾನ್ಯ.
okay sir, hundred percent hundred percent.
ಈಗ ನೋಡಿ, ಬಿಜಾಪುರ ಸೈಡ್ ನಾವು ಬರನಾಡು ಅಂತ ಒಂದು ಕಾಲದಲ್ಲಿ ಹೇಳ್ತಾ ಇದ್ವಾ, ಈಗ ಬಿಜಾಪುರ, ಗುಲ್ಬರ್ಗ, ರಾಯಚೂರಿನಲ್ಲಿ ಬೀಳುವಷ್ಟು ಮಳೆ ನಮ್ಮ ಈ ಕಡೆ ಮಲೆನಾಡಿನಲ್ಲೂ ಸಹ ಇಲ್ವಲ್ಲ.
ಹೌದು
ಯಾಕಂದರೆ ಅಲ್ಲಿ ಗಿಡಗಳಿಗೆ ಹೆಚ್ಚು ಮಹತ್ವ ಕೊಡ್ತಾರೆ, ನಮ್ಮಲ್ಲಿ ಗಿಡಗಳನ್ನು ನಾಶ ಮಾಡೋದಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ.
ಹೌದು ಸರ್. ನನಗೆ ಒಂದು ಅಭಿಪ್ರಾಯ ಬಂದಿರೋದೇನಂತಂದರೆ, ಪ್ರಕೃತಿ ಮಳೆ ಸುರಿಸೋದು ಜನಸಂಖ್ಯೆ ಆಧಾರದ ಮೇಲಲ್ಲ, ಗಿಡ ಮರಗಳ ಆಧಾರದ ಮೇಲೆ ಅವುಗಳನ್ನು.
ಹೌದು, ಖಂಡಿತ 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 ಖಂಡಿತ.
Yes sir,
ಪ್ರಕೃತಿ ದೇವತೆನೇ ಒಂದು ಕಡೆ ಹೇಳ್ತಾಳೆ, ನನ್ನನ್ನು ಗೆಲ್ಲು ನೀನು, ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಡ್ತೀಯೋ ನಿನ್ನ ಸಂಸಾರವನ್ನು ನಾನು ಅಷ್ಟು ಚೆನ್ನಾಗಿ ನೋಡ್ಕೊಡ್ತೀನಿ, ಪ್ರಕೃತಿ ದೇವತೆನೇ ಹೇಳ್ತಾಳೆ.
yes sir,
ಆದರೆ ನಾವೇನು ಮಾಡ್ತೀವಿ, ಹಣದ ಆಸೆಗೋ ಇನ್ಯಾವುದೋ ಆಸೆಗೋಸ್ಕರ ಪ್ರಕೃತಿ ದೇವತೆಯನ್ನೇ ಅಂದರೆ ಮರಗಿಡಗಳನ್ನೇ ನಾಶ ಮಾಡಿ ನಮ್ಮ ಜೀವನವನ್ನೇ ನಾವು ನಾಶ ಮಾಡ್ಕೊಳ್ತಾ ಇದ್ದೀವಿ.
yes sir, hundred percent sir. ಇದು ಒಂದು ಕಾಲದಲ್ಲಿ ಚಿತ್ರದುರ್ಗ ಅಂತಂದರೆ ರಣರಂಗದ ಭೂಮಿಯಾಗಿತ್ತು. ಅಲ್ಲಿ ಜನ ಅಡ್ಡಾಡಿದಂಥ ಪ್ರದೇಶದಲ್ಲಿ ಗರಿಕೆನೂ ಬೆಳೆಯೋದಿಲ್ಲ ಅನ್ನುವಂಥ ಒಂದು ಗಾದೆ ಇದೆ. ಹಂಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ರಣ ಆಗಿತ್ತು ಮತ್ತು ಇಲ್ಲಿ ಸಾಕಷ್ಟು ಯುದ್ಧಗಳು ಸಂಭವಿಸಿದ್ವು. ಅಂಥ ಪ್ರದೇಶದಲ್ಲಿ ಗಿಡ ಮರ ಬೆಳೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂತ ಒಂದು ಕಡೆ ನಾವು ಅನ್ಕೋಬೋದು.
ಅದಕ್ಕೊಂದು ನಾನು ಉದಾಹರಣೆ ಕೊಡ್ತೇನೆ.
ಎಸ್ ಸರ್,
ಜಪಾನ್ ದೇಶದ ಮೇಲೆ ಎರಡು ಸಲ ಮಹಾಯುದ್ಧ ಆಯಿತು, ಜಪಾನ್ ಸರ್ವನಾಶ ಆಯಿತು.
ಹೌದು ಹೌದು
ಆ ಸರ್ವನಾಶ ಆಗಿ ಇಪ್ಪತ್ತೈದು ವರ್ಷದೊಳಗಾಗಿ ಇಡೀ ಜಗತ್ತಿಗೊಂದು ಮಾದರಿಯಾಗಿ ಜಪಾನ್ ನಿಲ್ತಲ್ಲ, ಹೇಗೆ?
ಅದು ಅವರ ಎಸ್ ಸರ್, ಅವರ ದೇಶಪ್ರೇಮ ಸ self.
ಹೇಗಾಯಿತು? ಆ ದೇಶಪ್ರೇಮ ಒಂದು, ಮತ್ತು ಯಾವುದೇ ಒಂದು ಸ್ಥಳದಲ್ಲಿ ಭೂತಾಯಿ ಯಾರನ್ನೂ ಸಹ ಕೈ ಬಿಡೋದಿಲ್ಲ.
Yes sir, hundred percent
ನಾವು ಭೂತಾಯಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಫಲವತ್ತಾದ ಬೆಳೆಗಳನ್ನು ಭೂತಾಯಿ ಕೊಡ್ತಾಳೆ. ನಾವು ಭೂತಾಯಿನ ನೆಗ್ಲೆಕ್ಟ್ ಮಾಡಿ ಮತ್ತು ಬೇಗ ಬೆಳೆ ಆಗಲಿ ಅಂತ ಹೇಳಿ ಭೂತಾಯಿಗೆ ವಿಷವನ್ನು ಉಣಿಸ್ತಾ ಇರೋದ್ರಿಂದ ನಮಗೆ ನೀರು ಬರೋದಿಲ್ಲ, ನಾವೇನು ಬೆಳೆ ಬೆಳಿತೀವೋ ಅದು ಸಹ ಬೇಗ ಬರೋದಿಲ್ಲ, ಮತ್ತು ಅದೆಲ್ಲ ಕಲುಷಿತ ಇರೋದ್ರಿಂದ ನಮ್ಮ ಆರೋಗ್ಯನೂ ಸಹ ನಾವು ಕೆಡಿಸ್ಕೊಳ್ಳೋದಕ್ಕೆ ಒಂದು ದಾರಿಯಾಗಿದೆ ಇದು.
hundred percent sir. ಅದು ಹೌದು, hundred percent hundred hundred percent sir. ಅದಕ್ಕೆ ಈ ಹೊಸದಾಗಿ ನಗರ ಪ್ರದೇಶದಲ್ಲಿ ಮಾತ್ರನೇ ಮಳೆ ಕೊಯ್ಲು ಪದ್ಧತಿ ಅಳವಡಿಸ್ಕೊಂಡ್ರೆ ಮಾತ್ರ ನಾವು ಮನೆ ಕಟ್ಟೋದಕ್ಕೆ ಇದಕ್ಕೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಒಂದು ಕಂಡೀಷನ್ಸ್ ಇದು ಮಾಡ್ತಾರೆ. ಆ ಕಂಡೀಷನ್ಸ್ನ ಗ್ರಾಮ ಪ ಗ್ರಾಮ ಪ್ರದೇಶದಲ್ಲೂ ಸಹ ಲೋನನ್ನು ನೀವು ಆ ಮಳೆ ಕೊಯ್ಲು ಮಾಡ್ಕೊಂಡ್ರೆ ಮಾತ್ರ ಮಳೆ ಮಾಡ್ಕೊಂಡ್ರೆ ಮಾತ್ರ ಲೋನ್ ಕೊಡ್ತೀವಿ, ಇಲ್ಲಾಂದರೆ ನಿಮಗೆ ಎರಡು ಬಿಲ್ ಕೊಡೋದಿಲ್ಲ ಅಂತೇಳಿ ಆ ಒಂದು ಫೈನಲ್ ಬಿಲ್ಲು ಅದಕ್ಕಿಂತ ಮುಂಚಿನ ಬಿಲ್ನ ತಡೆ ಹಿಡಿಯೋ ಮೂಲಕ.
ಗ್ರಾಮ ಪ್ರದೇಶಕ್ಕೂ ಹೋಗಬೇಕು, ಪ್ರತಿಯೊಂದು ಮನೆಗೂ ಹೋಗಬೇಕು, ಪ್ರತಿಯೊಂದು ಮನೆಗೂ ಹೋಗಬೇಕು. ಮತ್ತು ಇನ್ನೊಂದು, ಮನೆ ಕಟ್ಟುವಾಗ ಒಂದು ರೂಲ್ಸ್ ಹಾಕಬೇಕು, ಪ್ರತಿಯೊಂದು ಮನೆ ಮುಂದೆನೂ ಎರಡೆರಡು ಗಿಡ ನೆಟ್ಟರೆ ಮಾತ್ರ ಮನೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ.
ಎಸ್ ಸರ್, ಹೌದು ಸರ್, ಹೌದು ಹೌದು ಸರ್, ಎಸ್ ಹೌದು ಹೌದು, yes sir, hundred percent
ಈ ಥರ ಬಂದಾಗ ಪ್ರತಿಯೊಂದು ಮನೆ ಮುಂದೆನೂ ಮರ ಇರುತ್ತೆ. ಎಲ್ಲಿ ಮರಗಳು ಹುಟ್ಟುತ್ತೋ ಅಲ್ಲಿ ಜಲಸಂಪತ್ತು ಇದ್ದೇ ಇರುತ್ತೆ. ಹಾಗಾಗಿ ಆ ಒಂದು ಮನೆ ಈಗ ಐದಾರು ವರ್ಷದ ಹಿಂದೆ ಕೊರೋನಾ ಬಂತು, oxygen ಒಂದು ಮಾವಿನ ಮರದಿಂದ ಎಷ್ಟೋ ಸಾವಿರ ಜನಗಳಿಗೆ ಆಕ್ಸಿಜನ್ ಬರುತ್ತಲ್ಲ.
yes sir,
ಮನೆ ಮುಂದೆ ಒಂದು ಎರಡು ಮಾವಿನ ಗಿಡ ನೆಡಿ, ಇಲ್ಲ ಅಲ್ಲಿ ಗಿಡ ನೆಡಿ.
ಹೌದು,
ನಮಗೆ ಯಾವುದು ದುಡ್ಡು ಬರುತ್ತೋ ಆ ಗಿಡ ನೆಡೋದಲ್ಲ, ನಮ್ಮ ದೇಶದ ಸಂಪತ್ತು ಆರೋಗ್ಯ.
ಅದೇ ಸರ್.
ಆ ಆರೋಗ್ಯನ ಕಾಪಾಡಿಕೊಳ್ಳುವಂಥದ್ದು ಗಿಡಗಳು ನೆಡಬೇಕು ನಾವು.
ನನ್ನ ನಾನು ನಾನು ಮುಂಚೆ ಸುಮಾರು ಅಂದರೆ ಎರಡು ಸಾವಿರದ ಮೂರರಿಂದ ನಾನು ಸಾಹಿತ್ಯ ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ಮೂಲ ಪ್ರೇರಣೆ ಅಂತಂದರೆ ಕುವೆಂಪು ಅವರವರ ಜನ್ಮ ಶತಮಾನೋತ್ಸವ ವರ್ಷ ಅಂತೇಳಿ ವರ್ಷ ಪೂರ್ಣ ನಮ್ಮ ಕಾಲೇಜಲ್ಲಿ ಪ್ರತಿ ವಾರನೂ ಕುವೆಂಪು ಸಂಬಂಧಪಟ್ಟಂಥ ಒಂದು ಕಾರ್ಯಾಗಾರ, ಸೆಮಿನಾರು ಪ್ರತಿಯೊಂದು ಇದೆಲ್ಲ ಮಾಡ್ತಾಯಿದ್ರು.
ಹ್ಞೂ
ಅದರಿಂದ ಪ್ರಭಾವಿತನಾಗಿ ಅವಾಗಿಂದ ಸ್ಟಾರ್ಟ್ ಮಾಡಿರೋದು ಈಗಲೂ ಬರೀತಾನೆ ಇದ್ದೀನಿ. ಆ ಹಿನ್ನೆಲೆಯಲ್ಲಿ ನನಗೆ ಬಂದಿರೋ ಒಂದು ಅನುಭವದ ಪ್ರಕಾರ ಮನುಷ್ಯನ ಪ್ರಾಣ ಹಾನಿ ಮಾಡಿದವನಿಗಿಂತನೂ ಮರ ಕಡಿದವನಿಗೆ ಮರಣದಂಡನೆ ಶಿಕ್ಷೆ ಕೊಡುವಂಥ ಶಿ ಒಂದು ಕಾನೂನು ತಂದರೆ ಮುಂದೊಂದಿನ ನಾವು ಹಸಿರು ಗ್ರಾಮಗಳನ್ನು ನಿರ್ಮಾಣ ಮಾಡುವ ಒಂದು ಇದು ಮಾಡ್ಬೋದಲ್ಲ ಸರ್.
ಹೌದು, ಖಂಡಿತ ಹೌದು, ಖಂಡಿತ ಖಂಡಿತ ಅನುಭವಿಸ್ ಹೌದೌದು. ಈಗೇನು ನಾವು ಮರಗಳನ್ನ ನಾವು ನಾಶ ಮಾಡ್ತಾ ಇದೀವೋ, ಮುಂದೆ ನಾವು ಅದಕ್ಕೆ ತತ್ತ ತೆತ್ತ ಬೆಲೆ ಕಟ್ಟಲೇಬೇಕು ನಾವು.
ಎಸ್ ಸರ್, ಹೌದು,
ಮತ್ತು ಈಗ ನೀವು ಕುವೆಂಪು ಅಂತ ಹೇಳಿದ್ರಿ, Kuvempu ಬಾಲ್ಯ ಜೀವನದ ಪ್ರಾಥಮಿಕ ಶಿಕ್ಷಣವನ್ನು ನಮ್ಮ ಮೈಸೂರು ರಾಮಕೃಷ್ಣ ಆಶ್ರಮ ಅವರು ನೀಡಿ ನೀಡಿದ್ದು.
yes sir, okay okay yes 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 sir,
ಅದಕ್ಕೆ ಪ್ರೇರಣೆಯಾಗಿ ನಮ್ಮ ಶ್ರೀಯುತ ಕುವೆಂಪು ಅವರು Swami Vivekananda ಅಂತ ಒಂದು ಪುಸ್ತಕ ಬರೆದಿದ್ದಾರೆ.
yes sir, okay, ಮುಂಚೆ ಹೌದು ಸರ್,
ಅದನ್ನು ಎಲ್ಲರೂ ಓದಿದ್ರೆ ಅಂದರೆ ತುಂಬ ಅವ್ರ ಜೀವನದಲ್ಲಿ ಬದಲಾವಣೆ ತಂದ್ಕೋಬಹುದು.
yes sir. Protect environment and destroy the drought ಅಂತೇಳಿ ಒಂದು ಶಾರ್ಟ್ ಮೂವಿ ಮಾಡಿ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿದ್ದೀನಿ ಸರ್. ಅದು ಅದರಲ್ಲಿ ಸುಮಾರು ಯಾವ ರೀತಿ ನಾವು ಇಡೀ ನಮಗೆ ಏನು ಬೇಕಲ್ಲ ತರ್ಟಿ ತ್ರೀ ಪರ್ಸೆಂಟ್ ಗ್ರೀನರಿ ಬೇಕಲ್ಲ ನಮಗೆ ನಮ್ಮ ಭೂಪ್ರದೇಶದಲ್ಲಿ, ಅಷ್ಟು ರೀಬಿಲ್ಡ್ ಮಾಡೋದಕ್ಕೆ ಒಂದಷ್ಟು ಸಲಹೆಗಳನ್ನ, ಹುಟ್ಟುಹಬ್ಬ ಆಗಲಿ, ಹೊಸ ವರ್ಷ ಬರಲಿ, ಇಲ್ಲಿ ಯಾರ್ದಾದ್ರು ಸಕ್ಸಸ್ ಆಯಿತು, ಅಥವಾ ಪಾಸ್ ಆದರು, ಯಾವ ಮದುವೆ ಆಯಿತು, ಅಥವಾ ನಾಮಕರಣ ಆಯಿತು, ಪ್ರತಿಯೊಂದಕ್ಕೂ ಹೌದು ದಾನನೂ ಅದೇ ಕೊಡಬೇಕು.
ಒಂದು ಗಿಡ ಪ್ರೆಸೆಂಟೇಷನ್ ಮಾಡಿ. ಈಗ ನಮ್ಮ ದಾವಣಗೆರೆ ನಮ್ಮ ಇದಿದೆ ಯಾವುದು ರಾಷ್ಟ್ರೀಯ ರಾಷ್ಟ್ರೋತ್ಥಾನ ಪರಿಷತ್ತು ಶಾಲೆ ಇದೆ.
Yes sir.
ಪ್ರತಿ ವರ್ಷ ನಾನು ಅಲ್ಲಿ ಅಕ್ಷರಾಭ್ಯಾಸಕ್ಕೆ ಹೋಗ್ತಾ ಇದ್ದೀನಿ ನಾನು.
Okay.
ಅವ್ರು ನನಗೆ ಒಂದು ಗಿಡ ಕೊಡ್ತಾರೆ, ಒಂದು ಪುಟ್ಟ ಪಾಟ್ನಲ್ಲಿ ಒಂದು ಗಿಡ ಕೊಡ್ತಾರೆ.
Yes sir.
ಹಾಗೆ ಪ್ರತಿಯೊಂದು ಮನೆಯಿಂದ ಯಾವುದೇ ಒಂದು ಕಾರ್ಯಕ್ರಮ ಆಗಿರಲಿ, ಆ ಮನೆಯಲ್ಲಿ ಮಗು ಹುಟ್ಟಿದ್ದು ಜ ಜನ್ಮದಿನ ಆಗಿರ್ಬೋದು, ಅವರ ಮದುವೆ ಆನಿವರ್ಸರಿ ಆಗಿರ್ಬೋದು, ಮತ್ತು ಅವರು ತಂದೆ ತಾಯಿಯವರು ಆಗಿರ್ಬೋದು, ಬರ್ತ್ಡೇಟ್ಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ನೀವೇನು ಹೋಗ್ತ ಮದುವೆ ಸಮಾರಂಭಗಳಾಗಿರ್ಬೋದು, ಅಲ್ಲಿ ನೀವು ಏನೇನೋ ಕೆಲಸಕ್ಕೆ ಬಾರ್ದೆಲ್ಲ ದುಡ್ಡು ವ್ಯರ್ಥ ಮಾಡ್ಕೊಂಡು ಏನೇನೋ ಕೊಡೋ ಬದಲು ಒಂದೊಂದು ಗಿಡ ಕೊಡಿ ಅವರಿಗೆ.
Yes sir. Yes sir. Anniversary. ಹೌದು, ಆ ಶುಭ ಸಂದರ್ಭದಲ್ಲಿ ಪಡ್ಕೊಂಡಿರುವಂಥ ಒಂದು ಪಾಸಿಟಿವ್ ಎನರ್ಜಿ ಅದನ್ನು ಹಾಳು ಮಾಡ್ಕೋಬಾರ್ದು, ಅನ್ನೋ ನಾಶ ಆಗಬಾರ್ದು.
ಹಾಂ, ಖಂಡಿತ ಖಂಡಿತ,
ಅದು ಹಾಳಾದರೆ ನಮಗೆ ನಮ್ಮ ಫ್ರೆಂಡ್ಶಿಪ್ ಹಾಳಾಗ್ಬೋದೇನೋ ಅನ್ನೋ ಒಂದು ಫೀಲಿಂಗ್ ಇಟ್ಕೊಂಡು ಅವರು ಚೆನ್ನಾಗಿ ಬೆಳೆಸಿ ಇದು ಮಾಡ್ತಾರೆ.
ಹೌದು ಹೌದು, ಹಾಂ ಖಂಡಿತ. ನೋಡಿ, ನಮ್ಮ ನಮ್ಮದು ಬಿಜಾಪುರ ಶಾಲೆಯಲ್ಲಿ, ಬಿಜಾಪುರದಲ್ಲಿ ಒಂದು ಶಾಲೆ ಇದೆ ನಮ್ಮದು.
Yes sir.
Bijapur Bagewadi ತಾಲೂಕಿನಲ್ಲಿ ಮನಗೋಳಿ ಅಂತ ಬರುತ್ತೆ, Vivekananda rural academy ಅಂತ.
Yes sir. ಓಕೆ.
ಅದು ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅಂತ ಅದಕ್ಕೆ ಅಧ್ಯಕ್ಷರು.
ಓಕೆ.
ಈಗೇನು ಪ್ರತಿ ಮಕ್ಕಳು ಸುಮಾರು ಆರುನೂರ ಎಂಬತ್ತರಿಂದ ಏಳ್ನೂರು ಜನ ಮಕ್ಕಳಿದ್ದಾರೆ.
Yes sir.
ಪ್ರತಿಯೊಂದು ಮಗುಗೂ ಒಂದೊಂದು ಗಿಡ ಜವಾಬ್ದಾರಿ ಕೊಟ್ಟಿದ್ದೇವೆ ನಾವು. ನೀನು ಎಷ್ಟು ವರ್ಷ ಇರ್ತೀಯೋ ಅಷ್ಟು ವರ್ಷ ಆ ಗಿಡ ನೋಡ್ಕೋಬೇಕು.
Okay. ಹಾಂ,
ಯಾರು ಚೆನ್ನಾಗಿ ನೀವು ಇರೋವರೆಗೂ ಯಾರು ಚೆನ್ನಾಗಿ ಆ ಗಿಡಗಳು ನೋಡ್ತೀರೋ ಅವ್ರಿಗೆ ವಾರ್ಷಿಕೋತ್ಸವ ಸಮಯದಲ್ಲಿ ಹತ್ತು ಸಾವಿರ ರೂಪಾಯಿ ಬಹುಮಾನ ಅಂತಲೂ ಅನೌನ್ಸ್ ಮಾಡಿದ್ದೇವೆ.
ಎಸ್. ತುಂಬ
ಸುಮಾರು ಎಂಟು ನೂರು ಗಿಡಗಳಿದೆ ನಮ್ಮ ಹನ್ನೆರಡು ಹದಿನಾಲ್ಕು ಎಕರೆಗಳಲ್ಲಿ.
ಸ್ಕ್ವೇರ್ ಫೀಟಲ್ಲಿ ಓಕೆ ಓಕೆ ಸರ್. ಸರ್, ಇದು ಇವಾಗ ನಮಗೆ ನಾಲ್ಕು ಎಕರೆ ಭೂಮಿ ಇದೆ.
ಹ್ಞೂ,
ಸೊ ಅದೇ ಥರ ಯಾರಿಗೆ ಎಷ್ಟೇ ಭೂಮಿ ಇರಲಿ ಅದರಲ್ಲಿ ತರ್ಟಿ ತ್ರೀ ಪರ್ಸೆಂಟು ಅರಣ್ಯ ಕೃಷಿನ ನೀವು ಕಂಪಲ್ಸರಿ ಮಾಡಬೇಕು. ಇಲ್ಲಾಂತಂದರೆ ನಿಮಗೆ ರೇಷನ್ನು ಸರ್ಕಾರದಿಂದ ಸಹ ಸಿಗೋ ಸೌಲಭ್ಯ ಅವು ಯಾವುದನ್ನು ನಾವು ಕೊಡೋದಿಲ್ಲ ಅಂತೇಳಿ ಸರ್ಕಾರ ಒಂದು ಕಂಡೀಷನ್ ಮಾಡಿದರೆ ಅರಣ್ಯ ಕೃಷಿನ ತರ್ಟಿ ತ್ರೀ ಪರ್ಸೆಂಟ್ ಪ್ರತಿಯೊಬ್ಬರು ಮಾಡಿದರೆ ತರ್ಟಿ ತ್ರೀ ಪರ್ಸೆಂಟ್ ಇಂಡಿಯಾದ ಫುಲ್ ಆಗುತ್ತಲ್ಲ ಸರ್.
ಅದು ಕಾನೂನು ತರಬೇಕು. ಹೌದು, ತರಬೇಕು ತರಬೇಕು ತರಬೇಕು. ಹೌದು ಹೌದು
ಆ ಥರದ್ದೊಂದು ಕಾನೂನು ಜಾರಿಗೆ ತರೋದ್ರ ಮೂಲಕ ಚೆನ್ನಾಗಿರುತ್ತಲ್ಲ ಸರ್.
ತರಬೇಕು. ಹೌದು ಹೌದು ಹೌದು, ಖಂಡಿತ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಚಿತ್ರದುರ್ಗ ಮಳೆನೇ ಆಗಲ್ಲ ಅಂತ ಹೇಳ್ತೀವಿ.
ಹೌದು
ಜೋಗಿಮಟ್ಟಿ ಕಡೆ ಒಂಬತ್ತು ಕಿಲೋಮೀಟರ್ ಇದೆ, ವರ್ಷ ಪೂರ್ತಿ ಮಳೆ ಬರ್ತಾ ಇರುತ್ತೆ.
ಹೌದು, ಬರ್ತೀರಿ ಸರ್.
ನಮ್ಮಲ್ಲಿ ಯಾಕೆ ಬರಲ್ಲ? ಅಲ್ಲಿ ಗಿಡಗಳಿದೆ, ಬರುತ್ತೆ.
ಹೌದು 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 ಸರ್, ಖಂಡಿತ.
ನಮ್ಮಲ್ಲೂ ಗಿಡಗಳು ಹಾಕಿ ಯಾಕೆ ಬರಲ್ಲ ಮಳೆ?
ಭೂಮಿ ತಾಯಿನ ನಾವು
ಭೂಮಿ ತಾಯಿ ಪ್ರಕೃತಿ ದೇವತೆನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ದೇವತೆಗಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ನಮ್ಮ ಆರೋಗ್ಯದ ವಿಚಾರ.
ಹೌದು. ಇನ್ನು ಇನ್ನೊಂದು ಅದನ್ನು ಯಾವುದೇ ಕಾರಣಕ್ಕೂ ನಾವು ಬೆತ್ತಲೆ ಮಾಡ್ದಂಗೆ ಆಯಮ್ಗೆ ಯಾವಾಗಲೂ ಹಸಿರು ಸೀರೆ ಹೊದಿಸ್ಕೊಂಡು ಇರೋ ಥರ.
ಹೌದು, ಖಂಡಿತ. ಯಾವಾಗ ನಾವು ಭೂತಾಯಿನ ಇಲ್ಲ ಪ್ರಕೃತಿ ದೇವತೆನ ಬೆತ್ತಲೆ ಮಾಡಿದ್ವಿ, ಯಾರು ಏನೇ ಅಂದ್ಕೊಳ್ಳಿ, ನಮ್ಮ ಹೆತ್ತ ತಾಯಿನ ಬೆತ್ತಲೆ ಮಾಡಿದಷ್ಟು ಪಾಪ ನಮಗೆ ಬರುತ್ತೆ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅದಂತೂ ಅದಂತೂ ಆ ಶಾಪ ತಟ್ಟುತ್ತೆ ಅದು ನಾವು.
ಹೌದು, ಖಂಡಿತ ಖಂಡಿತ. ಆ ಥರ ಏಳಿಗೆ ಆಗೋದೇ ಇಲ್ಲ. ಅವನು ಯಾವಾಗ ಪ್ರಕೃತಿ ದೇವತೆಗೆ ಬೆತ್ತಲೆ ಮಾಡ್ತಾನೋ ಅವನ ಜೀವನದಲ್ಲಿ ಏಳಿಗೆನೇ ಆಗಲ್ಲ.
ಹೌದು
ಅವನು ಎಷ್ಟೇ ಶ್ರೀಮಂತನಾದರೂ ಸಹ ಅವನು ಏಳಿಗೆ ಆಗಲ್ಲ.
ಹೌದು. ಓಕೆ ಸರ್, ಇದು ವರ್ಷದ ಮುನ್ನೂರ ಅರವತ್ತೈದು ದಿನವೂ ಇಲ್ಲಿ ನಮಗೆ ಮಳೆ ನೀರು ಕುಡಿಯೋದಕ್ಕೆ ಅವಕಾಶ ಇರುವಷ್ಟು ದೊಡ್ಡ ಪ್ರಮಾಣದ ಎರಡು ಲಕ್ಷ ಲೀಟರ್ನ ಒಂದು ರಾಮತೀರ್ಥ ಶುದ್ಧ ಕುಡಿಯೋ ನೀರಿನ ಟ್ಯಾಂಕನ್ನು ಮಾಡಿರೋ ಮೂಲಕ ಇದು ನನಗನ್ಸಿರೋ ಮಟ್ಟಿಗೆ ಆದಷ್ಟು ಎಲ್ಲ ಒಂದು ಆಶ್ರಮಗಳಿಗೆ ಇದೊಂದು ಆದರ್ಶವಾದಂಥ ಒಂದು ಲಕ್ಷಣ ಅನುಸರಿಸಿದೆ ಅಂತೇಳಿ ನಾವು ಭಾವಿಸ್ಬೋದಲ್ಲ ಸರ್?
ಖಂಡಿತ ಮಾಡಿದ್ದಾರೆ, ಹೌದು ಮಾಡಿದ್ದಾರೆ, ಹೌದು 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 ಹೌದು, ಖಂಡಿತ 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 ಹೌದು. ಎಲ್ಲ ಆಶ್ರಮದಲ್ಲೂ ಸಹ ಈ ಥರ ಮಳೆ ನೀರನ್ನು ಸ್ಟಾಕ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಂಡ ಅಂದರೆ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ನೀರಿನ ಯಾವ ತೊಂದರೆನೂ ಆಗೋದಿಲ್ಲ.
ಹಾಂ, ಹೌದು ಹೌದು, ಇರೋದಿಲ್ಲ, ಬರನ ಆರಾಮಾಗಿ ನಿರ್ವಹಣೆ ಮಾಡ್ಬೋದು.
ಹೌದು ಹೌದು ಹೌದು.
ಹೌದು ಸರ್.
ಯಾ ಹೇಗೆ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಮಳೆನೇ ಬರಲ್ಲ, ಬರನಾಡು ಅಂತ ಇರುತ್ತೋ, ಅದು ಬರನಾಡು ಅನ್ನೋದೇ ಕೆಲವೇ ದಿವಸಗಳಲ್ಲಿ ಹೊರಟೋಗುತ್ತೆ.
Yes sir. ಹೌದು ಹೌದು ಸರ್. ಓಕೆ ಸರ್, ಇವತ್ತಿನ ಈ ಕಾರ್ಯಕ್ರಮ.
ತುಂಬ ಚೆನ್ನಾಗಾಯಿತು, ತುಂಬ ಸಂತೋಷ ಆಯಿತು.
ಹಾಂ, yes sir, yes sir,
ನಾನು ಸುಮಾರು ಹದಿನೈದು ವರ್ಷದಿಂದ ಮಾತಾಜಿಯವರಿದ್ದಾಗ ಬಂದಿದ್ದೆ ನಾನು.
yes sir, yes sir,
ಇವತ್ತು ಬಂದು ನೋಡಿ ತುಂಬ ಅಭಿವೃದ್ಧಿ ಆಗಿದೆ. ಹೀಗೆ ಅಭಿವೃದ್ಧಿ ಆಗ್ತಾ ಇರಲಿ, ಹೆಚ್ಚೆಚ್ಚು ಜನರು ಅವ್ರಿಗಿಷ್ಟ ಬಂದಿದ್ದ ಆಶ್ರಮಕ್ಕೆ ಹೋಗಲಿ, ರಾಮಕೃಷ್ಣ ಆಶ್ರಮನೇ ಅಂತ ಅಲ್ಲ, ಅವರು ರಾಮತೀರ್ಥ ಆಶ್ರಮಕ್ಕೆ ಹೋಗಲಿ, ರಾಮಕೃಷ್ಣ ಆಶ್ರಮ ಹೋಗಲಿ, ಅವ್ರಿಗಿಷ್ಟ ಬಂದಿದ್ದ ಆಶ್ರಮಗಳಿಗೆ ಹೋಗಲಿ ಮತ್ತು ದೇವಸ್ಥಾನಗಳಿಗೂ ಹೋಗಲಿ.
okay. ಹೌದು ಹೌದು, yes sir,
ಹೋಗಿ ಅಲ್ಲೊಂದು ಐದು ನಿಮಿಷ ಹತ್ತು ನಿಮಿಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬಂದ ಅಂದರೆ ಅವರ ಆರೋಗ್ಯನ ಚೆನ್ನಾಗಿರುತ್ತೆ, ಎಲ್ಲರೂ ಸಹ ಸಂತೋಷವಾಗಿ ನೆಮ್ಮದಿಯಿಂದ ಇರ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ.
yes sir, yes sir.